ನಮಸ್ಕಾರ ವೀಕ್ಷಕರೇ ಇವತ್ತು ನಾವು ಈ ವಿಡಿಯೋದಲ್ಲಿ ನಾವು ಒಂದು ದುರದೃಷ್ಟಕರವಾದಂಥ ವಿಷಯ ಅಂದ್ರೆ ಅನ್ಫಾರ್ಚುನೇಟ್ ವಿಷಯವನ್ನು ನಾವು ತಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇವೆ ಅದು ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣ ಅವರ ವಿಷಯ ಹೊಳೆ ನರಸೀಪುರದಲ್ಲಿ ರೇವಣ್ಣ ಅಂದರೆ ಹೆಚ್ ಡಿ ದೇವೇಗೌಡರ ಕುಟುಂಬದ ಮಗನಾದ ರೇವಣ್ಣ ಅವರ ಮನೆ ಇದೆ ಅವರ ಮನೆಯಲ್ಲಿ ಸಾಕಷ್ಟು ಜನ ಕೆಲಸದವರಿದ್ದಾರೆ ಅದರಲ್ಲಿ ಒಬ್ಬ ಕೆಲಸದವರು ಮಹಿಳಾ ಕೆಲಸ ಲೇಡಿ ಎಂಪ್ಲಾಯಿ ಆರು ಜನ ಲೇಡೀಸಲ್ಲಿ ಕೆಲಸ ಮಾಡ್ತಾರೆ ಅದರಲ್ಲಿ ಒಬ್ಬರು ಇಪ್ಪತ್ತೆಂಟನೇ ತಾರೀಕು ಹೊಳೆ ನರಸೀಪುರ ಟೌನ್ ಪೊಲೀಸ್ ಸ್ಟೇಷನಿಗೆ ಹೋಗಿ ಅಲ್ಲಿ ರೇವಣ್ಣ ಹಾಗೂ ಪ್ರಜ್ವಲ್ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡ್ತಾರೆ ಆ ಕಂಪ್ಲೇಂಟು ಲೈಂಗಿಕ ಕಿರುಕುಳ ಮತ್ತು ಲೈಂಗಿಕ ದೌರ್ಜ ದೌರ್ಜನ್ಯದ ಬಗ್ಗೆ ಇರುತ್ತೆ ಎಚ್ ಡಿ ರೇವಣ್ಣ ಅವರು ಮತ್ತು ಪ್ರಜ್ವಲ್ ಅವರು ನನಗೆ ಲೈಂಗಿಕವಾಗಿ ತೊಂದರೆ ಕೊಟ್ಟಿದ್ದಾರೆ ಅಂತ ಅನ್ನುವಂಥದ್ದು ಕಂಪ್ಲೇಂಟ್ ಕಂಪ್ಲೇಂಟಿನ ಎಫ್ ಐ ಆರ್ ಆಗಿದೆ ಎಫ್ ಐ ಆರ್ನಲ್ಲಿ ಏನು ಹೇಳ್ತಾರೆ ಅಂದರೆ ಬಗ್ಗೆ ಹೇಳ್ತೇನೆ ಫುಲ್ ಡೀಟೇಲ್ಸ್ ಕೊಡ್ತೇನೆ ಎಫ್ ಐ ಆರ್ ದಾಖಲಾದ್ರಲ್ಲಿ ನಾನು ಆ ಮಹಿಳೆ ನಾನು ಎರಡು ಸಾವಿರದ ಹದಿನೈದರಿಂದ ಬಿ ಸಿ ಎಮ್ ಹಾಸ್ಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ ಬಿ ಸಿ ಎಮ್ ಹಾಸ್ಟೆಲ್ನಲ್ಲಿ ನನಗೆ ಕೆಲಸ ಕೊಡಿಸಿದವರು ರೇವಣ್ಣ ಅವರೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಅವರ ಮನೆಗೆ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ ನಾಲ್ಕು ವರ್ಷದ ನಂತರ ಅಲ್ಲಿಂದ ನಾನು ಮೂರುವರೆ ವರ್ಷ ಅವರ ಮನೆಯಲ್ಲಿ ಕೆಲಸ ಮಾಡಿದೆ ನಾನು ಕೆಲಸಕ್ಕೆ ಸೇರಿ ನಾಲ್ಕು ಮೂ ನಾಲ್ಕು ತಿಂಗಳ ನಂತರ ಅವರು ನನಗೆ ಕಿರುಕುಳ ಕೊಡಲಿಕ್ಕೆ ಶುರು ಮಾಡಿದರು ಅಡುಗೆ ಮನೆಯಲ್ಲಿ ಹಿಂದಿನಿಂದ ಬಂದು ನನ್ನನ್ನು ಅಪ್ಪಿಕೊಳ್ಳೋದು ಹೊಟ್ಟೆ ಭಾಗ ಮುಟ್ಟುತ್ತಿದ್ರು ಅಪ್ಪಿಕೊಂಡು ಹೊಟ್ಟೆ ಭಾಗ ಅವರು ಜಿಗುಟುತ್ತಿದ್ರು ಎಣ್ಣೆ ಹಚ್ಚಬೇಕು ರೂಮಿಗೆ ಬಾ ಅಂತ ಕರಿತಾ ಇದ್ದರು ಪ್ರಜ್ವಲ್ ಮೇಲೆ ಪ್ರಜ್ವಲ್ ಕೂಡ ನನಗೆ ಅಷ್ಟೇ ಭವಾನಿ ರೇವಣ್ಣ ಅವರು ಮನೇಲಿದ್ದಾಗ ಇದ್ದಾಗ ಅವ್ರ ತಾಯಿ ಮನೇಲಿ ಇಲ್ಲದೆ ಇದ್ದಾಗ ಅವರು ಕೂಡ ನನ್ನ ಮೇಲೆ ಎಣ್ಣೆ ಹಚ್ಚು ಅಂತ ಪ್ರಜ್ವಲ್ ಕೂಡ ಫೋರ್ಸ್ ಮಾಡ್ತಾ ಇದ್ರು ನಾನು ಮನೆಗೆ ಓಡಿ ಹೋಗ್ತಾ ಇದ್ದೆ ನಾವು ಆರು ಜನ ಫೀಮೇಲ್ ಎಂಪ್ಲಾಯೀಸ್ ಬೇರೆ ಹುಡುಗರು ಇದ್ದರು ಆರು ಜನ ಲೇಡೀಸ್ ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ವಿ ಬೇರೆ ಹುಡುಗರು ಪ್ರಜ್ವಲ್ ರೇವಣ್ಣ ಮನೆಗೆ ಬಂದ ಕೂಡಲೇ ಎಲ್ಲ ಲೇಡೀಸ್ ಎಂಪ್ಲಾಯೀಸು ಭಯಪಡ್ತಾ ಇದ್ದರು ವೀ ನನ್ನ ಮಗಳಿಗೆ ವೀಡಿಯೋ ಕಾಲ್ ಮಾಡಿ ಅಶ್ಲೀಲವಾಗಿ ಮಾತಾಡ್ತಾ ಇದ್ರು ಅವರದ್ದು ಅದನ್ನು ನೋಡಿ ನನ್ನ ಮಗಳು ಭಯ ಪಟ್ಕೊಂಡು ಪ್ರಜ್ವಲ್ ಅವರ ನಂಬರನ್ನು ಬ್ಲಾಕ್ ಮಾಡಿದರು ಹಾಗೂ ಪ್ರಜ್ವಲ್ ಜೊತೆ ಬೇರೆ ಹೆಂಗಸರು ಸಾಕಷ್ಟು ಜನ ಅವರಿಗೂ ಕೂಡ ಲೈಂಗಿಕ ದಂಜಿನ ಕೊಟ್ಟಿದ್ರು ಮತ್ತೆ ವಿಡಿಯೋ ಫೋಟೋ ಇದೆಲ್ಲ ಬೇರೆ ಹೆಂಗಸರು ವೀಡಿಯೋ ಫೋಟೋ ನೋಡಿ ನನ್ನ ಗಂಡ ನನ್ನ ಮೇಲೆ ಡೌಟ್ ಪಡ್ತಾ ಇದ್ರು ನಾನು ನಾನು ಆತರ ಇಲ್ಲ ಅಂದ್ರೂ ನನ್ನ ಮೇಲೆ ಡೌಟ್ ಪಡ್ತಾ ಇದ್ರು ಇವತ್ತು ಇದೆಲ್ಲ ಮಾಡಿದವ್ರು ನಾಳೆ ನಿನ್ನ ಜೊತೆ ವಿಡಿಯೋ ಲೀಕ್ ಮಾಡಿದ್ರೆ ನಮ್ಮ ಮಾನ ಮರ್ಯಾದೆ ಪ್ರಶ್ನೆ ಏನು ಅಂತ ಕೇಳ್ತಾ ಇದ್ರು ಈ ಮಧ್ಯೆ ಒಂದು ಚೆನ್ನರಾಯಿ ಒಂದು ಫಾರ್ಮ್ ಹೌಸ್ನಲ್ಲಿ ನಡೆದಿದೆ ಎನ್ನಲಾದ ನಮ್ಮ ಪ್ರಜ್ವಲ್ ಮತ್ತೆ ಬೇರೊಂದು ಹೆಂಗಸ್ರ ಜೊತೆ ನಡೆದಿದೆ ಎನ್ನಲಾದ ಒಂದು ಲೈಂಗಿಕ ಕ್ರಿಯೆ ಬಗ್ಗೆ ಒಂದು ವಿಡಿಯೋ ಒಂದು ಹಾಸನ ಡಿಸ್ಟ್ರಿಕ್ಟಲ್ಲಿ ಹಾಸನದಲ್ಲಿ ವೈರಲ್ ಆದಾಗ ನನ್ನ ಗಡ್ಡ ನನ್ನ ಮೇಲೆ ಡೌಟ್ ಪಟ್ಟು ನನ್ನನ್ನು ಶಂಕಿಸ್ತಾ ಇದ್ದರು ಹಾಗಂತ ಇದೇ ಥರ ನಿನ್ನ ವೀಡಿಯೋ ಬಂದರೆ ನಮ್ಮ ಮರ್ಯಾದೆ ಪ್ರಶ್ನೆ ಅಂತ ನನಗೆ ಇದು ಮಾಡ್ತಾ ಇದ್ರು ನನಗೆ ಮಾನಸಿಕ ಹಿಂಸೆ ತಾಳಲಾರದೆ ನಾನು ಕಂಪ್ಲೇಂಟು ಕೊಡ್ತಾ ಇದ್ದೇನೆ ಅನ್ನುವಂಥದ್ದು ನನಗೆ ಜೀವ ಭಯ ಇದೆ ದಯವಿಟ್ಟು ಭದ್ರತೆ ಕೊಡಿ ಇದು ಎಫ್ ಐ ಅಲ್ಲಿ ದಾಖಲಾದ ಅಂಶ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗುವಾಗ ಆರೋಪಿ ಪ್ರಜ್ವಲ್ ರೇವಣ್ಣ ಎಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಇಲ್ಲ ಪ್ರಜ್ವಲ್ ರೇವಣ್ಣ ಅವರು ಇಪ್ಪತ್ತಾರನೇ ತಾರೀಕಿಗೆ ಅವರ ಇಲೆಕ್ಷನ್ ಬಗ್ಗೆ ಇಪ್ಪತ್ತಾರಕ್ಕೆ ಒಂದು ಎರಡು ಮೂರು ದಿವಸ ಹಿಂದೆನೆ ಅಂದರೆ ಇಪ್ಪತ್ತೊಂದು ಇಪ್ಪತ್ತೆರಡರಿಂದನೇ ಅವರು ಆಲ್ಮೋಸ್ಟ್ ನಿಷ್ಕ್ರಿಯ ಆಗೋ ಆದವ್ರ ಥರ ಕಾಣ್ತಾ ಇದ್ರು ಯಾವುದೇ ಕ್ಯಾನ್ವಾಸಿಗೂ ಬರ್ತಾ ಇರಲಿಲ್ಲ ಯಾವುದೇ ಸಭಾ ಸ ಸಭೆ ಸಮಾರಂಭಗಳಿಗೂ ಇರಲಿಲ್ಲ ಇಪ್ಪತ್ತಾರನೇ ತಾರೀಕಿಗೆ ಬೆಳಿಗ್ಗೆ ಬೇಗ ಆದಷ್ಟು ಬೇಗ ಏಳು ಗಂಟೆಗೆ ಬಂದು ಓಟ್ ಹಾಕ್ತಾರೆ ಮತ್ತು ಓಟ್ ಹಾಕಿದವ್ರು ಸೀದಾ ಬೆಂಗಳೂರಿಗೆ ಬರ್ತಾರೆ ಕಾರ್ನಲ್ಲಿ ಬೆಂಗಳೂರಿಂದ ಜರ್ಮನಿಗೆ ಹೋಗ್ತಾರೆ ಅವರು ಇಂಡಿಯಾದಲ್ಲಿ ಇರೋದಿಲ್ಲ ಆವಾಗ ಇಷ್ಟೆಲ್ಲ ಸ್ಕಿ ಡೆವಲಪ್ಮೆಂಟ್ ನಡೀತೆ ಈ ಡೆವಲಪ್ಮೆಂಟ್ ಆದ ತಕ್ಷಣ ಮಹಿಳಾ ಆಯೋಗ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಬರೆಯುತ್ತೆ ದಯವಿಟ್ಟು ಇದರ ವಿಚಾರಣೆಯನ್ನು ಇಮ್ಮಿಡಿಯೇಟ್ಲಿ ಮಾಡಿ ತಕ್ಷಣ ಮಾಡಿ ಅನ್ನುವಂಥದ್ದು ಅವರಿಗೆ ತಾಕೀತು ಮಾಡುತ್ತೆ ತಕ್ಷಣ ನಮ್ಮ ಮುಖ್ಯಮಂತ್ರಿಯವರು ಒಂದು ಎಸ್ ಐ ಟಿ ಘಟನೆ ಮಾಡ್ತಾರೆ ಅದರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ತಾರೆ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಮತ್ತೆ ಇಬ್ರು ಫೀಮೇಲ್ ಐ ಪಿ ಎಸ್ ಆಫೀಸರ್ ಸುಮನ್ ಪನ್ನೇಕಲ್ ಮತ್ತು ಸೀಮಾ ಲಾಟ್ಕರ್ ಇವ್ರನ್ನೊಳಗಂಟ ಮೂರು ಜನ ಒಂದು ಟೀಮ್ ರೆಡಿ ಮಾಡ್ತಾರೆ ಅವರು ವಿಚಾರಣೆ ನಡೆಸ್ತಾರೆ ವಿಚಾರಣೆ ನಡೆಸುವಾಗ ಅವರಿಗೆ ಸಾಕಷ್ಟು ವಿಡಿಯೋ ಅಶ್ಲೀಲ ವೀಡಿಯೋಗಳು ಅವರಿಗೆ ಬಂದಿರುತ್ತೆ ಅವರಿಗೆ ಕೊಟ್ಟಿರ್ತಾರೆ ದೂರದಾರರಾಗಲಿ ಬೇರೆಯವರಾಗ್ಲಿ ಅವ್ರ ಹತ್ರ ವಿಡಿಯೋ ಇದೆ ನಮಗೆ ಈ ನಡುವೆ ಸಿಕ್ಕಿದೆ ಇದು ಮಹಿಳಾ ಆಯೋಗದ ಅಧ್ಯಕ್ಷರೇ ಹೇಳಿದ್ದು ಆ ಪೆನ್ ಡ್ರೈವ್ನಲ್ಲಿ ಆಲ್ಮೋಸ್ಟ್ ಎರಡು ಸಾವಿರದ ಎಂಟುನೂರು ವಿಡಿಯೋಗಳಿವೆಯಂತೆ ಅದು ಇನ್ನೂ ಅದರ ಬಗ್ಗೆ ಅದರೆಲ್ಲ ಸ್ಟಡಿ ಮಾಡಿ ವೆದರ್ ಪ್ರಜ್ವಲ್ ರೇವಣ್ಣನೇ ಅದರಲ್ಲಿ ಇದ್ದಾರಾ ರೇವಣ್ಣ ಅವರೇ ಇದ್ದಾರಾ ಅನ್ನೋ ಸಾಬೀತು ಎಫ್ ಎಸ್ ಎಲ್ ವಿರೋಧಿ ಕಳಿಸಿ ಸಾಬೀತು ಆದ ನಂತರ ಸತ್ಯ ಹೊರಗೆ ಬರಬೇಕಾಗಿದೆ ಈ ನಡುವೆ ಎಸ್ ಐ ಟಿಯವರು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರಿಗೂ ತನಿಖೆಗೆ ಹಾಜರಾಗುವಂತೆ ಇವತ್ತು ಹತ್ತು ಗಂಟೆಗೆ ಹಾಜರಾಗುವಂತೆ ಅವರಿಗೆ ಸಮನ್ಸ್ ಕಳಿಸಿದ್ದಾರೆ ಇವತ್ತು ಅವ್ರು ಹಾಜರಾಗಬೇಕು ಇದು ಘಟನೆ ಇದು ನಡೆದಿದೆ ಎನ್ನಲಾದ ಒಂದು ಘಟನೆ ಈ ಘಟನೆ ನಂತರ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳಾಗತ್ತೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಕುಟುಂಬದವರಾದ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಸ್ಟೇಟ್ ಪ್ರೆಸಿಡೆಂಟ್ ಅವರು ಇಮಿಡಿಯೇಟ್ಲಿ ಜೆ ಡಿ ಎಸ್ ಕೋರ್ ಕಮಿಟಿ ಸಭೆ ಕರೆಸ್ತಾರೆ ಹುಬ್ಬಳ್ಳಿಯಲ್ಲಿ ಸಭೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನು ರಮಾನತ್ ಮಾಡ್ತಾರೆ ಪ್ರಜ್ವಲ್ ರೇವಣ್ಣ ಅವರು ಚಾರ್ಜಸ್ ಪ್ರೂವ್ ಆದ್ರೆ ಅವ್ರನ್ನ ಡಿಸ್ಮಿಸ್ ಬಿಬಾರ್ ಜೆ ಡಿ ಎಸ್ ಇಂದ ಉಚ್ಚಾಟನೆ ಕೂಡ ಮಾಡಲಾಗುತ್ತೆ ಒಂದು ಈಗ ನಮಗೆ ಕ್ವಶನ್ ಏನು ಅಂದ್ರೆ ಸಾರ್ವಜನಿಕರಲ್ಲಾಗಲಿ ಟೀಮಿಗಾಗ್ಲಿ ಅವರ ಫ್ಯಾಮಿಲಿಗಾಗ್ಲಿ ನಮ್ಮ ಕ್ವಶನ್ ಅಂದ್ರೆ ವಿಡಿಯೋ ಮಾಡಿದವರು ಯಾರು ವಿಡಿಯೋ ಪಬ್ಲಿಷು ಅಂದರೆ ವೈರಲ್ ಆದದ್ದು ಹೇಗೆ ವೈರಲ್ ಮಾಡಿದವ್ರು ಯಾರು ಇವಾಗ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ ಪ್ರಭಾವಿ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ ಅವ್ರಿಗೆ ಇಂಥ ಕೆಲಸ ಮಾಡೋದ್ರಲ್ಲಿ ಸೆಡೆಸ್ಟಿಕ್ ಪ್ಲೆಷರ್ ಇದೆ ಅವರೇ ಮಾಡಿರ್ತಾರೆ ಪ್ರಭಾವಿ ನಾಯಕ ನಾಯಕರು ಅಂತಾರೆ ಕಾಂಗ್ರೆಸ್ನವ್ರು ಹೇಳ್ತಾರೆ ನಮಗೇನು ಇಂಥ ವೀಡಿಯೋ ಮಾಡೋದಕ್ಕೆ ಅಗತ್ಯ ಇಲ್ಲ ನಮಗೆ ಬೇರೆ ಕೆಲಸಗಳಿವೆ ಅಂತ ಹೇಳ್ತಾರೆ ಬಿ ಜೆ ಪಿಯವರು ಸುಮ್ಮನಿದ್ದಾರೆ ಇಲ್ಲಿವರೆಗೂ ಏನೂ ಕಮೆಂಟ್ ಮಾಡ್ತಾ ಇಲ್ಲ ನಿನ್ನೆ ಅಸ್ಸಾಮಲ್ಲಿ ಅಮಿತ್ ಶಾ ಅವ್ರು ಹೇಳ್ತಾರೆ ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ದರೆ ನಾವು ಅವ್ರಿಗೆ ಕ್ಷಮಿಸೋದಿಲ್ಲ ನಾವು ವಿ ಆರ್ ಫುಲ್ಲಿ ವಿತ್ ನಾರಿ ಶಕ್ತಿ ಭೇಟಿ ಬಚಾವೊ ಭೇಟಿ ಪಡಾವೋ ಅನ್ನೋಂಥದ್ದು ನಮ್ಮ ಶ್ಲೋಗನ್ನು ನಾವು ಇಂಥ ಕೆಲಸ ಮಾಡಿದ್ರೆ ಕ್ಷಮಿಸೋದಿಲ್ಲ ಮತ್ತೆ ನಮ್ಮ ಹತ್ರ ಸೇರಿಸ್ಕೊಳ್ಳೋದಿಲ್ಲ ಅನ್ನೋದು ಕೂಡ ಶಾರು ಹೇಳ್ತಾರೆ ಈ ಪೆನ್ ಡ್ರೈವ್ ಅನ್ನುವಂಥದ್ದು ನಮಗೆ ಬಂದಿರೋ ಸುದ್ದಿ ಪ್ರಕಾರ ಈ ಪೆನ್ ಡ್ರೈವ್ ಇವತ್ತು ನಿನ್ನೆದಲ್ಲ ಇದು ಸಾಧಾರಣ ಒಂದು ವಾರ ಇಲೆಕ್ಷನ್ಗೆ ಹತ್ತು ಐದಾರು ದಿವಸ ಹಿಂದೆನೆ ಓಡಾಡ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ ಈ ಪೆನ್ ಡ್ರೈವು ಬಿ ಜೆ ಪಿ ಲೀಡರ್ಸ್ ಹತ್ರಗೂ ರೀಚ್ ಆಗಿದೆ ಕಾಂಗ್ರೆಸ್ ಹತ್ರ ರೀಚ್ ಆಗಿದೆ ಜೆ ಡಿ ಎಸ್ಗೂ ರೀಚ್ ಆಗಿದೆ ಅದು ಹೇಗೆ ರೀಚ್ ಆಗಿರ್ಬೋದು ಆ ತನಿಖೆಯಲ್ಲಿ ಎಸ್ ಐ ಟಿ ಅವ್ರು ಮಾಡ್ತಾರೆ ಪನಿಷ್ಮೆಂಟ್ ಅವ್ರು ಕೊಡ್ತಾರೆ ನಮ್ಮ ಮುಂದಿನ ಪ್ರಶ್ನೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಇದ್ದಾಗ ನಮ್ಮ ಸರ್ಕಾರ ಮಾನ್ಯ ಗೃಹ ಮಂತ್ರಿಗಳು ಇಷ್ಟು ಅವ್ರಿಗೆ ನಾಲೆಜಲ್ಲಿ ಇದ್ದಾಗ ಪ್ರಜ್ವಲ್ ರೇವಣ್ಣ ಅವರಿಗೆ ಜರ್ಮನಿಗೆ ಹೋಗ್ಲಿಕ್ಕೆ ಹೇಗೆ ಬಿಟ್ಟರು ದಿಸ್ ಇಸ್ ಅವರ್ ಕ್ವಶನ್ ಇದಕ್ಕೆ ಆನ್ಸರ್ ಏನು ಸಿಗ್ತಾ ಇಲ್ಲ ಇದು ಅಮಿತ್ ಶಾ ಕೂಡ ಅಲ್ಲಿಂದ ನಿನ್ನೆ ಭಾಷಣ ಮಾಡುವಾಗ ಅವರು ಕೂಡ ಅದನ್ನು ಪ್ರಸ್ತಾವ ಮಾಡಿದರು ಸ್ಟೇಟ್ ಗೌರ್ಮೆಂಟ್ ಪ್ರಿಯಾಂಕಾ ಗಾಂಧಿ ಹೇಳಿ ಪ್ರಿಯಾಂಕಾ ವಾದ್ರಾಗೆ ಹೇಳಿದರು ನೀವು ನಿಮ್ಮ ಗೌರ್ಮೆಂಟನ್ನು ಕೇಳಿ ಯಾಕೆ ಬಿಟ್ರಿ ಯಾಕೆ ಬಿಟ್ರಿ ಅಂತ ಕೇಳಿ ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇದೆ ಈ ಪೆನ್ ಡ್ರೈವನ್ನು ವೈರಲ್ ಮಾಡಿದವರು ಅಥವಾ ಹೊರಗೆ ಬಿಟ್ಟವರು ನಮ್ಮ ರೇವಣ್ಣ ಅವರ ಮಾಜಿ ಡ್ರೈವರ್ ಅಂತ ಕಾರ್ತಿಕ್ ಅಂತ ಈ ನಡುವೆ ಗೊತ್ತಾಗಿದೆ ಅವರು ಕೂಡ ಒಪ್ಕೊಂಡಿದ್ದಾರೆ ನಾನು ಇದು ಲೋಕಲ್ ಬಿ ಜೆ ಪಿ ಮುಖಂಡರಾದಂಥ ದೇವರಾಜೇ ಗೌಡ್ರಿಗೆ ಕೊಟ್ಟಿದ್ದೇವೆ ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ ಈವ ನಮ್ಮ ಪ್ರಶ್ನೆ ಏನು ಅಂದರೆ ಅದು ಏನೇ ಇರಲಿ ಇಂಥದ್ದಿನಲ್ಲಿ ನಡೆಯುವಾಗ ಸರ್ಕಾರ ಇನ್ನೂ ಯಾಕೆ ಕಣ್ಣು ಮುಚ್ಚಿ ಕೂತ್ಕೊಂಡಿದೆ ದಯವಿಟ್ಟು ಅವರನ್ನು ಮಹಿಳಾ ಆಯೋಗ ಕೂಡ ಒಂದು ಟೈಮ್ ಕೊಟ್ಟಿದೆ ಮೂರು ದಿವಸದೊಳಗಡೆ ಒಳಗಡೆ ಇದನ್ನು ಎನ್ಕ್ವೈರಿ ಮಾಡಿ ಸತ್ಯ ಹೊರಗೆ ಬರಬೇಕು ಜನರಿಗೆ ಗೊತ್ತಾಗಬೇಕು ತಪ್ಪಿತಸ್ಥರಿಗೆ ಸಿವಿಯರ್ ಪನಿಷ್ಮೆಂಟ್ ಕೊಡಬೇಕು ಅನ್ನುವಂಥದ್ದು ರಾಜ್ಯ ಸರ್ಕಾರಕ್ಕೆ ಮಹಿಳಾ ಆಯೋಗ ತಾಕೀತು ಮಾಡಿದೆ ಇನ್ನು ಈ ಡೆವಲಪ್ಮೆಂಟು ಮುಂದೆ ಏನಾಗತ್ತೆ ನೋಡೋಣ ಅದು ಏನೇ ಇದ್ರು ರಾಜಕೀಯ ಕೆಸರರ ಚಾಟ ರಾಜಕೀಯ ಕಾಂಪಿಟೇಷನ್ ರಾಜಕೀಯ ಇದ್ರ ಬಗ್ಗೆ ನಮ್ಮ ರಾಜಕೀಯದವ್ರ ಲಾಭ ಪಡ್ಕೊಳ್ಳೋದಾಗಲಿ ನಮ್ಮ ವಾಹಿನಿಗೆ ಸಂಬಂಧಪಟ್ಟಿದ್ರೆ ನಾವು ಇಂಥ ಕೃತ್ಯಗಳು ನಡೆದಿದ್ರೆ ಅಥವಾ ಯಾವುದೇ ಕುಟುಂಬದವರು ಇಂಥ ಕೃತ್ಯಗಳು ಮಾಡಿದ್ರೆ ನಾವು ಅವರನ್ನ ಖಂಡಿಸ್ತೇವೆ ಕಡಾಖಂಡಿತವಾಗಿ ಖಂಡಿಸ್ತೇವೆ ನೋಡಿದ್ರಲ್ಲ ವೀಕ್ಷಕರೇ ಇದು ಪ್ರಜ್ವಲ್ ರೇವಣ್ಣ ಅವರ ಮತ್ತು ಎಚ್ ಡಿ ರೇವಣ್ಣ ಅವರ ಸೆಕ್ಸ್ ಸ್ಕ್ಯಾಮಿನ ಫುಲ್ ಡೀಟೇಲ್ಸ್ ದಯವಿಟ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ నమ్మ నమ్మలను దయవిట్టు సబ్స్క్రైబ్ మి నమార